ಸ್ಪರ್ಧೆಯಲ್ಲಿ ಮಾತ್ರನೇ, ಕಾಂಪಿಟೇಷನಲ್ಲಿ ಮಾತ್ರನೇ ಸೋಲು ಗೆಲುವು ಅಂತ ಇರೋದು, ಜೀವನದಲ್ಲಿ ಅಲ್ಲ. ಸೊ ಮದುವೆ ಆದ್ಮೇಲೆ ನನ್ನ ಜೀವನದಲ್ಲಿ ಗೆದ್ಬಿಟ್ಟೆ ಅಂತ ಹೇಳಿರೋರ್ನ ನಾವು ನೋಡಿದೀವ? ಯಾಕಂದ್ರೆ ಮದುವೆ ಅನ್ನೋದು ಗೆಲುವಲ್ಲ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರು ಬರೆದಿರುವಂತಹ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಸೊ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಓದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಚಾಪ್ಟರ್ನ ಹೆಸರು ನಿಮ್ಮ ಸೋಲು ನಿಜವಾಗಿಯೂ ಸೋಲಲ್ಲ, ನಿಮ್ಮ ಗೆಲುವು ನಿಜವಾಗಿಯೂ ಗೆಲುವಲ್ಲ. ಪ್ರಾಕ್ಟಿಕಲ್ ಥಿಂಕಿಂಗ್ ಅಂದರೆ ಹಿಂಗೆ ಯೋಚನೆ ಮಾಡಬೇಕು. ನೀನೇನು ಸೋತಿದ್ಯಾ ಅದು ಸೋಲಲ್ಲ, ಸುಮ್ಮನೆ ಇರು ಅಂತ ಹೇಳೋದನ್ನ ನಾವು ಕೇಳಿದ್ದೀವಿ. ಸೋಲು ಸೋಲಲ್ಲ, ಗೆಲುವು ಗೆಲುವಲ್ಲ. ಓಕೆ, ಇದು ಪ್ರಾಕ್ಟಿಕಲ್ ಥಿಂಕ್ ಮಾಡ್ಬೇಕು ನಾವು. ಹೇಗೆ ನಾವೆಲ್ಲ ಅನ್ಕೊಂಡಿದ್ದೀವಿ, ವಿದ್ಯಾರ್ಥಿ ಜೀವನದಲ್ಲೇನೆ ಆ್ಯಕ್ಚುಲಿ ಓದೋದು, ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ಕಲಿಯೋದೇನೂ ಇಲ್ಲ ಅಂತ. ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಸತ್ಯನಾ ಅಲ್ವಾ ಅಂತ ಕರೆಕ್ಟಾಗಿ ಈ ಬುಕ್ಕಲ್ಲಿ ಬರೋ ಚಾಪ್ಟರ್ನ ಬಹಳ ಸೆನ್ಸಿಟಿವ್ ಆಗಿ ನೀವು ಕ್ಯಾಚ್ ಮಾಡಬೇಕು. ಓಕೆ, ಪ್ರಾಕ್ಟಿಕಲ್ ಆಗಿ ಬದುಕಲ್ಲಿ ನಿಜವಾದ ಕಲಿಕೆ ಆರಂಭವಾಗೋದು ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ. ವಿದ್ಯಾರ್ಥಿ ಜೀವನದಲ್ಲ ಕಲಿಕೆ ಸ್ಟಾರ್ಟ್ ಆಗೋದು, ಅದು ಮುಗಿದ ಮೇಲೇನೆ. ಯಾಕಂದ್ರೆ ಅಲ್ಲಿವರೆಗೂ ಕಲಿಕೆ ಅಲ್ಲ ನಾವು ಮಾಡೋದು, ಕಾಂಪಿಟೇಷನ್, ಸ್ಪರ್ಧೆ ಅಂತ. ಅಂದ್ರೆ ನಾನು ಎಷ್ಟು ಸ್ಕೋರ್ ಮಾಡಬೇಕು, ವಿನ್ ಮಾಡಬೇಕು, ಲೈಕ್ ಅಚೀವ್ ಮಾಡಬೇಕು, ಅವ್ರಿಗಿಂತ ಜಾಸ್ತಿ ತೆಗಿಬೇಕು, ಅಪ್ಪ ಅಮ್ಮಂಗೋಸ್ಕರ ಮಾಡಬೇಕು, ಈ ರೀತಿ ನಾವಲ್ಲಿ ಕಲಿತಾ ಇರಲ್ಲ, ಕಾಂಪಿಟೇಷನ್ ಮಾಡ್ತಾ ಇರ್ತೀವಿ. ಆದರೆ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ನಿಜವಾಗ್ಲೂ ನಾವು ಕಲಿಯೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಹಾಗಿದ್ರೆ ಕಲಿಯೋದು ಯಾವಾಗ ಮುಗಿಯುತ್ತೆ ಅಂತ ನೀವು ಕೇಳೋದಾದರೆ ನಾವು ಸತ್ತಾಗ ಅಂತ ಹೇಳ್ತಿದ್ದಾರೆ. ಪ್ರಾಕ್ಟಿಕಲ್ ಥಿಂಕ್ ಮಾಡಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು. ಓಕೆ, ಅಂದರೆ ಸ್ಪರ್ಧೆಯಲ್ಲಿ ಮಾತ್ರನೇ ಈ ಸೋಲು ಸೋಲಲ್ಲ, ಗೆಲುವು ಗೆಲುವಲ್ಲ ಅಂತ ಯಾಕೆ ಹೇಳ್ತಾ ಇರೋದು ಗೊತ್ತಾ? ಸ್ಪರ್ಧೆಯಲ್ಲಿ ಮಾತ್ರನೇ, ಕಾಂಪಿಟೇಷನಲ್ಲಿ ಮಾತ್ರನೇ ಸೋಲು ಗೆಲುವು ಅಂತ ಇರೋದು, ಜೀವನದಲ್ಲಿ ಅಲ್ಲ. ಓಕೆ, ಅಂದ್ರೆ ಕಾಂಪಿಟೇಷನಲ್ಲಿ ಮಾತ್ರ ಸೋಲು ಗೆಲುವು ಇರುತ್ತೆ, ಓದೋದ್ರಲ್ಲಿ ಇರುತ್ತೆ. ರ್ಯಾಂಕ್ ಬಂದ್ರೆ, ಪಾಸ್ ಆದ್ರೆ ಗೆದ್ದೆ, ಫೇಲ್ ಆದ್ರೆ ಸೋತೆ ಅಂತ. ಆದ್ರೆ ಅದಲ್ಲ, ಆ ನಂತರದಲ್ಲಿ ನೀವು ಜೀವನ ಹೇಗ್ ಮಾಡ್ತೀರಾ ಅನ್ನೋದು ಸೋಲು ಗೆಲುವು ಅಲ್ಲ. ಓಕೆ, ಒಟ್ನಲ್ಲಿ ಬದುಕು ನಮಗೆ ಪಾಠ ಕಲಿಸ್ತಾ ಹೋಗುತ್ತೆ, ನಾವು ಕಲಿತಾ ಹೋಗ್ಬೇಕು ಅಷ್ಟೇ.
ಅಷ್ಟೇ, ಸೋಲು ಗೆಲುವು ಅಲ್ಲ. ಲೈಫ್ ನಮಗೆ ಕಲಿಸ್ತಾ ಹೋಗುತ್ತೆ, ನಾವು ಕಲಿತಾ ಹೋಗ್ಬೇಕಷ್ಟೇ. ಅಲ್ಲಿ ಸೋಲು ಗೆಲುವು ಇಲ್ಲ. ಯಾಕೆ ಅಂತ ಅಂದ್ರೆ ಒಂದು ಉದಾಹರಣೆ, ಸುಮಾರು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ, ನೋಡೋಣ. 35 ವರ್ಷ ಆಗಿರುವಂತ ವ್ಯಕ್ತಿ ಇನ್ನೂ ಮದ್ವೆ ಆಗಿಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಟ್ರೈ ಮಾಡಿ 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 ಶತಪ್ರಯತ್ನ ಮಾಡಿ ಕೊನೆಗೂ ಮದ್ವೆ ಆಗ್ತಾರೆ. ಸೊ ಮದ್ವೆ ಆದ್ಮೇಲೆ ನನ್ನ ಜೀವನದಲ್ಲಿ ಗೆದ್ಬಿಟ್ಟೆ ಅಂತ ಹೇಳಿರೋರ್ನ ನಾವು ನೋಡಿದೀವ? ಯಾಕಂದ್ರೆ ಮದ್ವೆ ಅನ್ನೋದು ಗೆಲುವಲ್ಲ, ಮದ್ವೆ ಅನ್ನೋದು ಜೀವನದಲ್ಲಿ ಆಗ್ಬೇಕಿತ್ತು ಆಯ್ತು ಅಂತ. ಓಕೆ, ಆಗಿಲ್ಲ ಅಂದ್ರೆ ಸೋಲು, ಆದ್ರೆ ಗೆಲುವು ಅನ್ನೋ ಕಾನ್ಸೆಪ್ಟ್ ಇಲ್ಲಿಲ್ಲ. ಯಾಕಂದ್ರೆ ಇದು ಕಾಂಪಿಟೇಷನ್ ಅಲ್ಲ, ಇದು ಬದುಕು. ಓಕೆ, ಅದೇ ತರಾನೇ ಕೋರ್ಟ್ ಕೇಸ್, 20 ವರ್ಷದಿಂದ ಕೋರ್ಟ್ ಕೇಸಲ್ಲಿ ಹೋರಾಟ ಮಾಡಿ ಕೊನೆಗೂ ಕೇಸು ತೀರ್ಪು ನಮ್ಮ ಪರವಾಗಿ ಬಂದ್ಬಿಡ್ತು ಅಂತ ಹೇಳಿರೋರ್ನ ನೋಡಿದೀವಿ, ನಾನು ಗೆದ್ಬಿಟ್ಟೆ ಅಂತ. ಅದು ಗೆಲುವ? ಯಾಕಂದ್ರೆ ಆ 20 ವರ್ಷ ಹೋರಾಡಿದೀವಲ್ವ ನಾವು, ಅಲ್ಲಿ ಏನೇನೇನೆಲ್ಲ ಫೇಸ್ ಮಾಡಿದೀವಲ್ಲ, ಹಂಗಿದ್ರೆ ಅವಾಗೆಲ್ಲ ಸೋತಿದೀವಿ ಅಂತಾನೆ ಅರ್ಥ, ಇವಾಗ ಗೆದ್ದಿದ್ದೀವಿ ಅಂತ ಅರ್ಥ ಅಲ್ಲ. ಅದು ಸೋಲಲ್ಲ, ಅದು ಗೆಲುವಲ್ಲ, ಅದು ಕೂಡ ನಮ್ಮ ಜರ್ನಿ, ಅನುಭವ ಅಷ್ಟೇ. ಓಕೆ, ಅದೇ ಥರ ದೊಡ್ಡ ದೊಡ್ಡ 30 ವರ್ಷ ಕಷ್ಟಪಟ್ಟು ಒಂದು ಕಂಪನಿ ಕಟ್ಟಿದ್ದೀನಿ ಅಂತಾರೆ. ಆ ಕಂಪನಿ ಕಟ್ಬಿಟ್ಟು ನಾನು ವಿನ್ ಆದೆ ಅಂತ ಇಲ್ಲ. ಕಂಪನಿ ಕಟ್ಟಕ್ಕೆ 30 ವರ್ಷ ನೀವೇನೆಲ್ಲ ಕಳ್ಕೊಂಡಿದ್ದೀರಾ ಅಲ್ವಾ? ಆ್ಯಂಡ್ ಕಂಪನಿ ಕಟ್ಟಿದ ಮೇಲೂ ಕೂಡ ನೀವು ಎಷ್ಟೊಂದು ಕಳ್ಕೊಳ್ತೀರಾ, ಇದು ಸತ್ಯ. ಅಂದರೆ ನಾವು ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ಕಂಪ್ನಿ ಕಟ್ಟಿದ ಮೇಲೆ. ಕಂಪ್ನಿ ಕಟ್ಟಕ್ಕೆ ಮುಂಚೆ ಕೆಲವು ಸ್ಯಾಕ್ರಿಫೈಸ್ ಮಾಡಿರ್ತೀವಿ, ಕಂಪ್ನಿ ಕಟ್ಟಿದ ಮೇಲೆ ಕೆಲವು ಸ್ಯಾಕ್ರಿಫೈಸ್ ಮಾಡ್ತೀವಿ. ಹಾಗಿದ್ರೆ ಸ್ಯಾಕ್ರಿಫೈಸ್ ಮಾಡೋದೆಲ್ಲ ಕೂಡ ಸೋಲು ಅಂತಾನೇನಾ? ಬರೀ ಏನು ಅಚೀವ್ ಮಾಡಿರ್ತೀನಿ ಅದು ಮಾತ್ರ ಗೆಲುವು ಅಂತಾನ? ಇದು ಬದುಕು, ಇದು ಅನುಭವ. ಸೊ ಯಾಕೆ ಲೈಫಲ್ಲಿ ವಿನ್ನು ಫೇಲ್ಯೂರು ಅಂತೇಳಿ ಯಾಕೆ ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ? ಕಾಂಪಿಟೇಷನಲ್ಲಿ ಮಾತ್ರ ಸೋಲು ಗೆಲುವು ಅಂತ ಇದೆ, ಬದುಕಿನಲ್ಲಿ ಅಲ್ಲ ಅನ್ನೋದನ್ನ ಇಲ್ಲಿ ಬಿಡಿಸಿ ಬಿಡಿಸಿ ಹೇಳ್ತಾ ಇರೋದು. ಇದನ್ನೇ ನಾವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಲೈಫಲ್ಲಿ ನಾವು ನಾನು ಸೋತೋಗ್ಬಿಟ್ಟೆ, ಓ ನಾನು ಗೆದ್ಬಿಟ್ಟೆ ಅಂತ ಈಗೋ, ಸೋತಾಗ್ಬಿಟ್ಟೆ ಅಂತ ಗಿಲ್ಟು, ಎರಡರಲ್ಲೂ ನಾವು ಸಫರ್ ಆಗಬೇಕಾಗತ್ತೆ. ಬದುಕು ಅವೆರಡರ ಮಧ್ಯದಲ್ಲಿ ಏನು ಅವೆರಡರಲ್ಲೂ ಇಲ್ಲ ಬದುಕು ಅಂತ. ಓಕೆ, ಅದಕ್ಕೆ ಬದುಕು ಅನ್ನೋದು ಅನುಭವಗಳು ಮಾತ್ರ. ಯಾವುದೋ ವಿಷಯಕ್ಕೆ ನೀವು ಸೋತಿದ್ದೀರಾ ಅಂತ ಅನ್ಕೊಳ್ಳಿ, ಅದರಿಂದ ನೀವು ಸಾಕಷ್ಟು ಕಲ್ತಿದ್ದೀರಾ. ಹಾಗಿದ್ಮೇಲೆ ನಿಮ್ಗೆ ವಾಸ್ತವದಲ್ಲಿ ಲಾಭ ತಾನೇ ಆಗಿರೋದು. ನೀವು ಕಳ್ಕೊಂಡಿದ್ದಾದ್ರೂ ಏನು? ಆ ಸೋಲಿನ ಜರ್ನಿಯಲ್ಲಿ ನೀವೆಷ್ಟೊಂದು ಕಲ್ತಿದ್ದೀರಾ, ಆ ಸೋಲಿನಲ್ಲಿ ನೀವೇನೋ ಕಲ್ತಿದ್ದೀರಾ ಅನ್ನೋದಾದ್ರೆ ಅದು ನಿಮಗೆ ಫೈನಲಿ ಲಾಭನೇ ಅಲ್ವಾ? ಸೊ ಅದು ಲಾಭನೇ ಆಯ್ತು. ಇನ್ಯಾವುದ್ರಲ್ಲೂ ನೀವು ಗೆದ್ದಿದ್ದೀರಾ ಅಂತ ಅಂದ್ರೆ ಆ ಗೆದ್ದಿರೋದ್ರಲ್ಲಿ ಮೈ ಮರೆತು ಮತ್ತೆ ನೀವು ಸೋತಿರೋ ಚಾನ್ಸಸ್ ಇರುತ್ತೆ ಅನ್ನೋದಾದ್ರೆ, ಹಾಗಿದ್ರೆ ಅಲ್ಲಿ ಸೋಲು ಗೆಲುವು ಎಲ್ಲಿ ಬಂತು? ಎಲ್ಲಿದೆ ಸೋಲು ಗೆಲುವು ಅನ್ನೋದು? ಸೋತಾಗ ಬೇಜಾರು ಮಾಡ್ಕೊಳ್ಳೋದು ಅಗತ್ಯ ಇಲ್ಲ, ಗೆದ್ದಾಗ ಬೀಗುವ ಅಗತ್ಯನೂ ಇಲ್ಲ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಓಕೆ, ಸುಖವನ್ನು ದುಃಖವನ್ನು ಲಾಭವನ್ನು ನಷ್ಟವನ್ನು ಸಮಾನವಾಗಿ ಸ್ವೀಕರಿಸಿ. ಜೀವನದಲ್ಲಿ ಜಿಗುಪ್ಸೆ ಬಂದವನು ಅಥವಾ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಮನುಷ್ಯ ಗುಣಗಳನ್ನು ಮೀರಿದವರು ಮಾತ್ರ ಗೆದ್ದಾಗಲೂ ಸೋತಾಗಲೂ ಎರಡನ್ನೂ ಕೂಡ ನಿರ್ಲಿಪ್ತವಾಗಿರಲು ಸಾಧ್ಯ ಎಂದು ಹೇಳಿದ್ರೆ ಅದು ತಪ್ಪಲ್ಲ. ಓಕೆ, ಅಂದರೆ ನಾವು ಸೋತಾಗ ಗೆದ್ದಾಗ ಏನೇ ಆಗಿದ್ರೂ ಕೂಡ ನಮ್ಮ ಒಳಗಡೆ ಏನು ನಡೀತಿರುತ್ತೆ ಅದನ್ನೆಲ್ಲ ಸಮಾನವಾಗಿ ಸ್ವೀಕರಿಸುವ ಮನಸ್ಥಿತಿ ನನಗೆ ಬರಬೇಕು. ಅದೇ ನಿಜವಾದ ಜೀವನದ ಅನುಭವ ಅಥವಾ ಅದೇ ನಮ್ಮ ಜೀವನದ ಬದುಕು ಅಂತ ಹೇಳ್ತಾ ಇರೋದು. ಇಲ್ಲಿ ಎಂಥ ಗುಣಗಳನ್ನು ನಾವು ಬೆಳೆಸ್ಕೋಬೇಕು ಅಂದರೆ, ಹೊರಗಡೆ ಇರುವಂತಹ ಸಂಭ್ರಮ ಅಥವಾ ಒಳಗಡೆ ಇರುವಂತಹ ದುಃಖ ಎರಡನ್ನೂ ಸಮಾನವಾಗಿ ಬ್ಯಾಲೆನ್ಸ್ ಮಾಡಕ್ಕೆ ಬರಬೇಕು. ಆಂತರಿಕ ಮತ್ತು ಬಾಹ್ಯ ಲೋಕ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ ಬರಬೇಕು. ಯಾರು ಈ ಗುಣಗಳನ್ನು ಬೆಳೆಸ್ಕೊಂಡಿರ್ತಾರೆ ಅವರು ನೆಮ್ಮದಿಯಾಗಿರ್ತಾರೆ. ಇದು ಆಧ್ಯಾತ್ಮನೂ ಅಲ್ಲ, ವೇದಾಂತನೂ ಅಲ್ಲ, ಬದುಕೋದೇ ಹೀಗೆ ರೀ ಅಂತ ಹೇಳ್ತಾ ಇದ್ದಾರೆ, ಸರಳ ಬದುಕಿನ ದಾರಿ ಅಂತ. ಓಕೆ, ಹಾಗಾದ್ರೆ ಸೋಲು ಅಂತ ನಾವು ಯಾವುದನ್ನ ಕರಿತಾ ಇದ್ದೀವೋ ಆ ಸ್ಥಿತಿ ಉಂಟಾದಾಗ ಬೇಸರ ಮಾಡ್ಕೊಳ್ದೇ ಇರೋದು ಹೇಗೆ ಅಂತ ನೀವು ಕೇಳೋದಾದ್ರೆ, ಸೋಲು ಅಂತ ಅದನ್ನ ಅನ್ಕೊಳ್ದೇ ಇದ್ರೆ ಮುಗ್ದೋಯ್ತು. ಅದು ಸೋಲು ಅಂತ ಅನ್ಕೊಂಡ್ರೆ ತಾನೇ ನಂಗೆ ಬೇಜಾರಾಗುತ್ತೆ. ಸೋಲು ಅಂತ ಅನ್ಕೊಂಬೇಡಿ, ಅದೊಂದು ಕಲಿಕೆ ಅಂತ ಅನ್ಕೊಳ್ಳಿ. ಫೇಲ್ಯೂರ್ is the feedback ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಪ್ರತಿ ಸೋಲು ಕೂಡ ನಮಗೆ ಫೀಡ್ಬ್ಯಾಕ್ ಕೊಡುತ್ತೆ ಅಂತ. ಓಕೆ, ಸೊ ಅದನ್ನ ಒಂದು ಕಲಿಕೆ ಅಂತ ಅನ್ಕೊಳ್ಳಿ. ಮುಂದಿನ ಸಲ ಆ ತಪ್ಪನ್ನ ಮಾಡೋಕ್ಕೆ ನಿಮಗಾಗಿರೋ ಅನುಭವ ಬಿಡೋದಿಲ್ಲ. ಹಾಗಿದ್ಮೇಲೆ ನೀವು ಅದಕ್ಕೆ thanks ಹೇಳ್ಬೇಕು, ಅದೇ ನಿಮಗೆ ದೊಡ್ಡ ಲಾಭ. ಕಲಿಯುಗ ಅಂತ ಯಾಕೆ ಹೇಳೋದು? ನಾವು ಇರೋ ತನಕ ಕಲಿತಾನೇ ಇರಬೇಕು, ಅದಕ್ಕೆ ಕಲಿಯುಗ ಅಂತ ಹೇಳೋದು. ಕಲಿತಾನೇ ಇರಬೇಕು ಅಂದ್ರೆ ಏನು? ನಾವು ತಪ್ಪು ಮಾಡ್ತಾನೆ ಇರಬೇಕು, ತಪ್ಪು ಮಾಡ್ತಾ ಇರಬೇಕು, ಆ ತಪ್ಪಿಂದ ಅರ್ಥ ಮಾಡ್ಕೊಳ್ತಾ ಇರಬೇಕು, ಆ ತಪ್ಪನ್ನ ಮರೆತು ತಪ್ಪಿಂದ ಕಲಿತ ಪಾಠವನ್ನು ಮಾತ್ರ ನೆನಪಲ್ಲಿಟ್ಕೊಂಡು ಬಿಂದಾಸಾಗಿ ಮುಂದೆ ಹೋಗೋದೆ ಜೀವನ, ಮುಂದಕ್ಕೆ ಹೋಗಿ ಸುಮ್ಮನೆ ಅಂತ ಹೇಳ್ತಿದ್ದಾರೆ. ತುಂಬ ಪ್ರಾಕ್ಟಿಕಲ್ ಆಗಿದೆ ಅಲ್ಲ? ಈಗ ಅನ್ಸುತ್ತೆ ನಾನಾಗಿದ್ರೆ ಸೋತಿಲ್ಲ ಬಿಡಿ ಅಂತ, ನಾನು ಗೆದ್ದಿದ್ದೀನಿ ಬಿಡಿ ಅನ್ನೋದು ಬರಲ್ಲ. ಸೊ ಲೈಫ್ನ ನಾವು ಬ್ಯಾಲೆನ್ಸ್ಡ್ ಆಗಿ ತಗೊಂಡೋಗೋದನ್ನ ಇಲ್ಲಿ ಕಲ್ತಿದ್ದೀವಿ, ಕರೆಕ್ಟ್? ಸೊ ಅದಾಗ್ಬಿಟ್ರೆ ಇದಾಗ್ಬಿಟ್ರೆ ಗೆಲುವು, ಇದಾಗಿಲ್ಲ ಅದಾಗಿಲ್ಲ ಅಂದರೆ ಸೋಲು ಅನ್ನೋ ಕಾನ್ಸೆಪ್ಟಿಂದ ಹೊರಗೆ ಬಂದು ಜೀವನ ಅನ್ನೋದು ಅನುಭವ, ಅನುಭವಿಸೋಣ. ಸೊ ಸಂತೋಷವಾಗಿ ನಮ್ಮ ಬದುಕನ್ನು ಮುಂದುವರ್ಸೋಣ. ಚೆನ್ನಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಏನು ಅರ್ಥ ಆಗಿದೆ ಕಮೆಂಟ್ ಮಾಡಿ. Thank you.